Aunty, aunty, Rajamma aunty. ಓ ದಿವ್ಯಾ, ಬಾರಮ್ಮ ಬಾ. ಏನಮ್ಮ ದಿವ್ಯಾ, ಯಾರು ಹುಡ್ಗ? ಆಂಟಿ, ಇವರು ಇದೇ ಊರೇನೆ, ಈಗ ಬೆಂಗಳೂರಾಗ ಸೆಟ್ಲ್ ಆಗಿದ್ದಾರೆ. ಹಾ, ತುಂಬಾ ದೊಡ್ಡ ಶ್ರೀಮಂತರು. ನಾನು ಇವ್ರು ಮದ್ವೆ ಆಗ್ತಾ ಇದೀವಿ. ಅದಕ್ಕೆ ಎಲ್ಲ ಮಾತುಕತೆ ಎಲ್ಲ ಆಗ್ಬಿಟ್ಟು ಇನ್ವಿಟೇಷನ್ ಅನ್ನು ಓಡಿಸಿದ್ವಿ. ಅದಕ್ಕೆ ಮದ್ವೆಗೆ ಕರ್ದೋಗೋಣ ಅಂತ ಹೇಳಿ ಬಂದ್ವಿ. ಇವ್ರ ಹೆಸರು ಮದನ್ ಅಂತ. ಹೌದಾ? ಅಯ್ಯೋ ಅಯ್ಯೋ ಅಯ್ಯೋ, ಅದೇ ಯಾರೋ ಮ್, ರಾಜಪ್ಪನ್ ಮಗನೋ ಏನೋ ಇದ್ದಂಗಿದಾನಲ್ಲ, ಅವ್ರೇನಾ? ಹ್ಞೂ ಆಂಟಿ, ಅದೇ ರಾಜಪ್ಪನ್ ಮಗನೇ ಇವರು, ಮದನ್ ಅಂತ. ಈಗ ಇವರೇ ನನ್ನ ಮದ್ವೆ ಆಗ್ತಾ ಇರೋದು. ಹೌದಾ? ಅಷ್ಟು ದೊಡ್ಡ ಶ್ರೀಮಂತ ಆಗ್ಬಿಟ್ಟ? ಮೊದ್ಲು ಏನು ಇರ್ಲಿಲ್ಲಪ್ಪ ಇವ್ರಪ್ಪ ಇವ್ರಿಗೆ. ಬೆಂಗಳೂರಿಗೆ ಹೋದ್ಮೇಲೆ ಅದ್ ಹೆಂಗ್ ಶ್ರೀಮಂತರ ಅದು? ಅದ್ ಏನ್ ಕೆಲಸ ಮಾಡ್ತಾರಪ್ಪ ಇವರು? ಆ ಏನಪ್ಪ, ಏನ್ ಕೆಲಸ ಮಾಡ್ತೀಯಪ್ಪ? ಏನ್ ಓದಿದ್ಯಾ ನೀನು?
ಅಯ್ಯೋ ಆಂಟಿ, ಏನು ಓದಿದ್ರೆ ಏನು ಪ್ರಯೋಜನ ಹೇಳಿ? ಎಲ್ಲದಕ್ಕೂ ಟ್ಯಾಲೆಂಟ್ ಇರಬೇಕು. ಹಾಂ, ನನ್ನ ಹತ್ರ ಅಷ್ಟು ಟ್ಯಾಲೆಂಟ್ ಇದೆ. ನಾನು ಬೆಟ್ಟಿಂಗಲ್ಲೇ ಲಕ್ಷಾಂತರ ರೂಪಾಯಿ ದುಡಿತೀನಿ ಗೊತ್ತಾ? ಹಾಂ, ಬೆಟ್ಟಿಂಗ್ ಆಡಿ, ಈ ಕ್ರಿಕೆಟ್ ಬೆಟ್ಟಿಂಗು ಅದು ಇದು ಅಂತ ಹೇಳಿ ಆಡಿನೇ ನಾನು ಎಷ್ಟೊಂದು ದುಡ್ಡು ಸಂಪಾದನೆ ಮಾಡಿದ್ದೀನಿ. ಹಾಂ, ಈಗ ಅದಕ್ಕೆ ಮತ್ತೀಗ ನಾವು ಬೆಂಗಳೂರಲ್ಲಿ ಒಂದು ಮನೆ ತಗೊಂಡಿದ್ದೀವಿ. ಹಂಗೇನೆ ಇಲ್ಲೂ ಒಂದು ಸ್ವಲ್ಪ ಜಮೀನು ತಗೋಬೇಕು ಅಂತ ಅನ್ಕೊಂಡಿದ್ದೀವಿ.
ಏನು, ಕ್ರಿಕೆಟ್ ಬೆಟ್ಟಿಂಗ್ನಾಗೆ ಅಷ್ಟೊಂದು ದುಡ್ಡಿ ದುಡಿಬೋದಾ? ಮತ್ತೆ ಎಲ್ಲ ಲಾಸ್ ಆಯ್ತು, ಆ ಅವ್ರ ಸತ್ರು ಇವ್ರ ಸತ್ರು ಅಂತ ತೋರಿಸ್ತಾ ಇರ್ತಾರೆ. ನೀನ್ ನೋಡಿದ್ರೆ ನಾನು ಲಕ್ಷಾಂತರ ರೂಪಾಯಿ ದುಡಿತೀನಿ ಅಂತ ಹೇಳ್ತಾ ಇದೆಯಲ್ಲಪ್ಪ, ನಿಜನಾ?
ಹೌದಾ ಆಂಟಿ, ನನಗೆ ಅದೃಷ್ಟ, ಹಾಂ, ಅದೃಷ್ಟ ಬಂದಿದೆ. ಅದಕ್ಕೆ ನನಗೆ ಎಲ್ಲ ಬರೀ ಲಾಭನೇ ಬರ್ತಾ ಇರೋದು. ಹಾಂ.
ಹೌದಾ? ಹೆಂಗೋ ಬಿಡಪ್ಪ, ಒಳ್ಳೆ ಅದೃಷ್ಟ ಮಾಡಿದ್ಯಾ ದಿವ್ಯಾ. ಅಂತೂ ಇಂತೂ ನೀನು ಆ ಚಂದ್ರಗಿಂತ ದೊಡ್ಡ ಕುಳನೇ ಹುಡ್ಕೊಂಡಿದ್ಯಾ ಅನ್ನು. ಹಾ, ಅವ್ರಿಗಿನ್ನ ದೊಡ್ಡ ಶ್ರೀಮಂತರಾಗವ್ರೆ ಏನು ಇವರು? ಹೌದಾಂಟಿ, ಅವ್ರೇನ್ ಶ್ರೀಮಂತರಾಗಿರೋದು, ಇವರು ಅವ್ರಿಗಿನ್ನ ಎರಡರಷ್ಟು ದುಡ್ಡು ಸಂಪಾದನೆ ಮಾಡಿದ್ದಾರೆ ಗೊತ್ತಾ? ಹಾ, ಬೆಟ್ಟಿಂಗ್ ಆಡೋದು, ಆಮೇಲೆ ಇನ್ನು ಬೇರೆ ಬೇರೆ ಏನೇನೋ ಕೆಲಸ ಮಾಡ್ತಾರೆ ಇವರು. ಹ್ಮ್, ಒಟ್ನಲ್ಲಿ ಇವ್ರೇನೇನೋ ಜಾಸ್ತಿ ಓದಿಲ್ದಿದ್ದು ಒಂದ್ ಡಿಗ್ರಿ ಏನೋ ಮಾಡಿದಾರೆ ಅಷ್ಟೇನೆ. ಆ ಇವ್ರ ಟ್ಯಾಲೆಂಟ್ಗೆ ಇವರು ಮನೇಲೆ ಕುತ್ಕೊಂಡು ದುಡಿತಾರೆ. ಹಾ, ಆನ್ಲೈನ್ ಎಲ್ಲ ಏನೇನೋ ಮಾಡ್ತಾ ಇರ್ತಾರೆ ಇವರು. ಹೌದಾ? ನೋಡಪ್ಪ, ಮನೆಗೆ ಕುಕ್ಕೊಂಡು ದುಡಿಯೋ ಅಂತದ ಓದಿದ್ಯಾ ನೀನು? ಬರೀ ಕುಕ್ಕ ಬರ್ರಿ, ನಿಂತ್ಕೊಂಡೇ ಮಾತಾಡ್ತಾ ಇದೀರಲ್ಲ. ಬಾರಮ್ಮ ದಿವ್ಯಾ, ಕುಕ್ಕ ಬಾ. ಹ್ಞೂ ಆಂಟಿ, ಇವ್ರಿಗೆ ತುಂಬಾ ಟ್ಯಾಲೆಂಟ್ ಇದೆ. ಆದ್ರೆ ಆ ಟ್ಯಾಲೆಂಟು ಮೊದಲು ನನಗೆ ಅರ್ಥ ಆಗ್ಲಿಲ್ಲ. ಆ ಚಂದ್ರು ನನಗೆ ಕೈ ಕೊಟ್ಟ ಮೇಲೇನೆ ನನಗೆ ಮದನ್ ನೆನಪಾಗಿದ್ದು. ಹ್ಮ್, ಈ ಮದನು ನನ್ನ ತುಂಬಾ ಇಷ್ಟಪಡ್ತಾನೆ ಆಂಟಿ. ಈಗ್ಲೂ ನಾನು ಚಂದ್ರನ ಬಿಟ್ಟಿರೋದಕ್ಕೆ ಅವನೇ ಕಾಲ್ ಮಾಡಿ ಮತ್ತೆ ಪ್ರಪೋಸ್ ಮಾಡ್ದ ಆಂಟಿ. ಅದಕ್ಕೆ ಈಗ ನಮ್ಮಮ್ಮ ಮತ್ತೆ ಅವ್ರ ಮನೆಯಲ್ಲೂ ಎಲ್ಲರೂ ಒಪ್ಕೊಂಡು ಮದ್ವೆ ಫಿಕ್ಸ್ ಮಾಡಿದ್ದಾರೆ. ಹ್ಞೂ, ಟೌನಲ್ಲಿ ದೊಡ್ಡ ಚೌಟ್ರಿ, ಅಲ್ಲಿ ನಮ್ದು ಮದ್ವೆ. ಹಾ, ಬರ್ಬೇಕು ಆಂಟಿ, ತಪ್ಪದೇನೆ. ಎಲ್ಲಿ ಯಾರು ಕಾಣಿಸ್ತಾ ಇಲ್ಲ? ಮಧು, ಮಧು ಬಾರೆ ಇಲ್ಲಿ, ದಿವ್ಯ ಬಂದಿದ್ದಾಳೆ.
ಅತ್ತೆ ದಿವ್ಯಾನಾ? ಏನ್ ದಿವ್ಯಾ ಇದಕ್ಕಿದ್ದಂಗೆ ಬಂದ್ಬಿಟ್ಟಿದ್ಯಾ? ಯಾರು ಇವ್ರು? ಲೇ ದಿವಿಂದು ಮದ್ವೆ ಫಿಕ್ಸ್ ಆಗೈತಂತೆ. ಮದ್ವೆ ಆಗೋ ಹುಡ್ಗ ಇವನು ನಮ್ಮೂರನೇನೆ. ಆದ್ರೆ ಎಲ್ಲನ ಕಳ್ಕೊಂಡ್ಬಿಟ್ಟು ಅವ್ರ ಅಪ್ಪ ಅಮ್ಮಯ್ಯ ಬೆಂಗಳೂರಿಗೆ ಹೋಗಿದ್ರು. ಈಗ ನೋಡು ದೊಡ್ಡ ಶ್ರೀಮಂತರಾಗ್ಯಾರಂತೆ. ಹ್ಮ್ ಮನೆ ಬೇರೆ ತಗೊಂಡಿದ್ದಾರಂತೆ ಬೆಂಗಳೂರಿಗೆ. ಇಲ್ಲೂನು ಜಮೀನೇನೋ ತಗೊಂತಾರಂತೆ. ಹ್ಮ್ ಅದೇನೋ ಮನೆಗೆ ಕುತ್ಕೊಂಡು ಆನ್ಲೈನಾಗೆ ದುಡಿತಾನಂತೆ. ಅದ್ ಎಷ್ಟು ದುಡಿತಾನೋ ಗೊತ್ತಿಲ್ಲ, ಲಕ್ಷ ಲಕ್ಷ ದುಡಿತಾನಂತೆ. ಹ್ಮ್ ಹೌದಾ? ಏನ್ ಹೆಂಗೆ ಆನ್ಲೈನ್ ಆಗಿ ದುಡಿಯೋದು ಅಂದ್ರೆ? ಅದೆಲ್ಲ ಹೇಳಕ್ಕಾಗಲ್ಲ ಮಧು, ಅವ್ರವ್ರ ಟ್ಯಾಲೆಂಟ್ ಮೇಲೆ. ಈಗ ಗೊತ್ತಿಲ್ವಾ, ಈಗ ತುಂಬಾ ಫಾಸ್ಟ್ ಆಗಿದೆ. ಆನ್ಲೈನ್ ಅಲ್ಲೇ ದುಡಿತಾರೆ, ಮೊಬೈಲಲ್ಲೇ ದುಡಿತಾರೆ. ಶೇರ್ ಮಾರ್ಕೆಟು ಅಲ್ಲ ಹಾಕೋದು, ಆಮೇಲೆ ಬೆಟ್ಟಿಂಗ್ ಅಲ್ಲೇ ಆಡೋದು, ಆ ತರ ಎಲ್ಲ ಟ್ಯಾಲೆಂಟ್ ಇದೆ ನಮ್ಮ ಮನೆಯವ್ರಿಗೆ. ಹಾ ಹೌದಾ, ಮನೆಯಲ್ಲೇ ಕುತ್ಕೊಂಡು ದುಡಿತಾರ? ಪರವಾಗಿಲ್ಲ. ಹಾ ನೀವೇ ಬೆಸ್ಟ್. ನನ್ ಗಂಡನೂ ಇದಾರೆ, ಎಗ್ ರೈಸ್ ಅಂಗಡಿ ಹಾಕೊಂಡು ದಿನಾನ ಹೊಗೆ ಕುಡ್ಕೊಂಡು ಆ ಮಸಾಲೆದು ಅವು ಇದ್ರದ್ದು ಅದೇನೋ ಹೊಗೆ ವಾಸನೆ ಕುಡ್ಕೊಂಡು ನಾವು ದುಡಿತಾ ಇದೀವಿ. ಇವ್ರು ನೋಡಿದ್ರಿ ಮನೆಯಲ್ಲೇ ಆನ್ಲೈನ್ ಆಗಿ ದುಡಿತಾ ಇದಾರ, ಪರವಾಗಿಲ್ಲ. ಹ್ಮ್ ಒಳ್ಳೆ ಹುಡುಗನೇ ಹುಡ್ಕೊಂಡಿದ್ಯಾ ದಿವ್ಯಾ. ಮತ್ತೆ ಮದ್ವೆ ಆದ್ಮೇಲೆ ಬೆಂಗಳೂರಾಗಿರ್ತೀರೋ ಇಲ್ಲೇ ಇರ್ತೀರೋ?
ನೋಡ್ಬೇಕು ಆಂಟಿ, ದಿವ್ಯಾ ಇಲ್ಲೇ ಇರೋಣ ಅಂತ ಹೇಳ್ತಿದ್ದಾಳೆ. ಅದೇನ್ ಮನೇಲೇ ಕೂತ್ಕೊಂಡು ಕೆಲಸ ಮಾಡೋದಲ್ವಾ, ಇಲ್ಲೇ ಬಂದಿರ್ಬೋದು. ನಮ್ಮ ಅಪ್ಪ ಅಮ್ಮನ ಕೇಳ್ತೀನಿ, ಅಲ್ಲಿ ಯಾರಿಗಾದ್ರೂ ಬಾಡಿಗೆ ಕೊಟ್ಬಿಟ್ಟು ಇಲ್ಲೇ ಒಂದು ಹೊಸ ಬಿಲ್ಡಿಂಗ್ ಯಾರಾದ್ರೂ ಮನೆ ಕೊಡಂಗಿದ್ರೆ ತಗೊಂಡ್ಬಿಟ್ಟು ಇಲ್ಲೇ ಸೆಟ್ಲ್ ಆದ್ರೂ ಆಗ್ಬೋದು. ಈ ದಿವ್ಯಾರಮ್ಮ ಬೇರೆ ಒಬ್ಬರೇ ಇದಾರಲ್ವಾ, ಅದು ಅವ್ರನ್ನ ಬಿಟ್ಟಿರಕ್ಕಾಗಲ್ಲ ಅಂತ ಬೇರೆ ದಿವ್ಯಾ ಹೇಳ್ತಿದ್ಲು. ಅದಕ್ಕೆ ದಿವ್ಯನ್ಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ಅವಳು ಹೆಂಗೆ ಹೇಳ್ತಾಳೋ ಹಂಗೆ.
ಅಯ್ಯೋ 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 ಅಯ್ಯೋ, ಏನೇ ದಿವ್ಯಾ ನೀನ್ ಹೇಳ್ದಂಗೆ ಕೇಳ್ತೀನಿ ಅಂತ ಹೇಳ್ತಾ ಇದ್ದಾನಲ್ಲೇ ನಿಮ್ಮ ಹುಡ್ಗ. ತುಂಬಾ ನೀನ್ ಅದೃಷ್ಟವಂತೆ ಬಿಡಮ್ಮ. ಹಾ ಆ ಚಂದ್ರನ್ ಮದ್ವೆ ಆಗಿದ್ರೆ ಕುಂಟನ್ ಮದ್ವೆ ಆಗಿ ಅವ್ನ್ ಸೇವೆ ಮಾಡ್ಬೇಕಾಗಿತ್ತು. ಹಾ ಸದ್ಯ ಹೆಂಗ ದೇವರೇ ಕಾಪಾಡ್ದ ಅನ್ಸುತ್ತೆ ನಿನ್ನ ಅಲ್ವಾ? ಹಾ ಅಯ್ಯೋ ಬಿಡಿ ಆಂಟಿ, ಎರಡನೇ ಹೆಂಡತಿ ಆಗಿ ಹೋಗಿ ಅವ್ರ ಮನೇಲಿ ಅವರಮ್ಮ ಅಪ್ಪ ಅಮ್ಮ ಹೇಳಿ ಚಾಕ್ರಿ ಮಾಡ್ಕೊಂಡಿರ್ಬೇಕಾಗಿತ್ತು. ಹೆಂಗೋ ಅತ್ಲಾಗೆ ಅವ್ನಿಗೆ ಆಕ್ಸಿಡೆಂಟ್ ಆಗಿ ಕಾಲ್ ಮುರಿದಿದ್ದು ಒಂಥರ ಒಳ್ಳೇದಾಯ್ತು. ನನ್ಗೆ ಅವನಿಗಿನ್ನ ಚೆನ್ನಾಗಿರೋ ಹುಡುಗನೇ ಸಿಕ್ಕದ. ಹಾ ಇವನು ಇನ್ನೂ ಮದ್ವೆ ಆಗಿಲ್ಲ, ಫಸ್ಟ್ ಹ್ಯಾಂಡು ಆ Chandru second hand second hand ಮದ್ವೆ ಆಗ್ಬೇಕಾಗಿತ್ತು. ಆ ಚಂದ್ರನೇನಾದ್ರೂ ಮದ್ವೆ ಆಗಿದ್ರೆ. ಹಾ ಸರಿನೇ ತಗಾತ್ಲಾಗೆ, ಎಲ್ಲದಕ್ಕೂ ಅದೃಷ್ಟ ಮಾಡಿರ್ಬೇಕು. ಹಾ ಹೆಂಗೋ ನಿಮ್ಮ ಅಮ್ಮನ ಜೊತೆಗೆ ನೀನು ಇಲ್ಲೇ ಇದ್ದಂಗಾಗುತ್ತೆ. ನಿಮ್ಮ ಅಪ್ಪ ಅಮ್ಮಯ್ಯ ಬಂದ್ರೂ ಬೇರೆ ಮನೆ ಮಾಡ್ಕೊಂಡಾದ್ರೂ ಇರ್ಬೋದು ಅಲ್ವಾ? ಹ್ಞೂ ಆಂಟಿ, ನಾನು ಹೆಂಗೆ ಹೇಳ್ತೀನೋ ಹಂಗೆ ಕೇಳ್ತೀನಿ ಅಂತ ಹೇಳ್ತಾ ಇದ್ದಾರೆ ಇವರು ಮದನ್ ಅವರು. ಹಾ ಇವಳು ಯಾಕೆ ಬಂದಿದ್ದಾಳೆ ಇಲ್ಲಿ? ಹ್ಮ್ ನಂದಿನಿ ನಂದಿನಿ ನೋಡಮ್ಮ, ನಿಮ್ಮ ಅಣ್ಣನ ಲವ್ವರ್ದು ಮದ್ವೆ ಫಿಕ್ಸ್ ಆಗೈತಂತೆ. ಈಗ ಬೇರೆ ಹುಡುಗನ ಜೊತೆ ಮದ್ವೆ ಆಗ್ತಾ ಇದ್ದಾಳೆ ದಿವ್ಯಾ. ಅದಕ್ಕೆ ನಮ್ಮನ್ನೆಲ್ಲ ಕರಿಯಕ್ ಬಂದಿದ್ದಾಳೆ ಇನ್ವಿಟೇಷನ್ ತಗೊಂಡು. ಹಾ ದಿವ್ಯಾ, ನಂದಿನಿ ಬಂದ್ಲು ನೋಡು. ಓ ನಂದಿನಿ, ಏನು ಪ್ರೆಗ್ನೆಂಟಾ? ಎಷ್ಟು ತಿಂಗಳು ಇವಾಗ? ದಿವ್ಯಾ, ನಾನು ಎಷ್ಟು ತಿಂಗಳಾದ್ರೂ ಆಗ್ಲಿ ಅದನ್ನ ಕಟ್ಕೊಂಡು ನಿನ್ಗೇನಾಗ್ಬೇಕಾಗೈತೆ? ನೀನ್ ಯಾಕೆ ನಮ್ಮ ಮನೆಗೆ ಬಂದಿರೋದು? ಹಾ ಬರ್ಬೇಡ ನೀನು. ಅಯ್ಯೋ ಯಾಕೆ ನಂದಿನಿ ಈ ತರ ಮಾತಾಡ್ತಾ ಇದ್ಯಾ? ನಾನೇನೇನು ಇವಾಗೇನು ನಿಮ್ಮ ಅಣ್ಣನ ಜೊತೆ ಮದ್ವೆ ಆಗ್ತಾ ಇಲ್ಲ. ಹಾ ನೀನೇ ತಾನೇ ಹೇಳಿದ್ದು ನಮ್ಮ ಅಣ್ಣನ್ ಬಿಟ್ಬಿಡು ಹಂಗೆ ಹಿಂಗೆ ಅಂತೇಳಿ ಏ, ಬೈದಿದ್ದು. ಬಿಟ್ಟಿದ್ದೀನಲ್ಲ, ಮತ್ತೆ ಯಾಕೆ ಸಿಟ್ಟು ನನ್ನ ಮೇಲೆ? ಹಾ ಹೋಗ್ಲಿ ಬಿಡು. ಈಗ ಮದ್ವೆಗೆ ಕರಿಯಕ್ ಬಂದಿದ್ದೀನಿ. ಎಂತ ಮನೆ ಆಳಿ ಅಂತ ಗೊತ್ತು. ಹಾ ನೀನೇನಿಲ್ಲಿ ಬೆಣ್ಣೆ ಮಾತಾಡಕ್ ಬರ್ಬೇಡ, ನಾನು ಮಾತಾಡ್ಸ್ಬೇಡ. ನೀನ್ ಸುಮ್ಮನೆ ಎದ್ದು ನಡಿ ಆಚೆಗೆ. ಅತ್ತೆ ಇವಳು ಯಾಕೆ ಒಳಕ್ ಬಿಡ್ಕೊಂಡ್ರಿ ನೀವು? ಹಾ ಇಂಥ ಮನೆ ಆಳಿನ ಬಿಡ್ಕೊಂಡ್ರೆ ನಮ್ಮ ಮನೆಗೆ ಏನಾದ್ರು ಕಿತಾಪತಿ ತಂದು ಬಿಡ್ತಾಳೆ. ಹಾ.
ದಿವ್ಯಾ, ಏನಿದು ಇಷ್ಟೊಂದು ನಿನ್ಗೆ ಅವಮಾನ ಮಾಡ್ತಾ ಇದ್ದಾರೆ ಇವ್ರು? ಯಾರು ಇವರು? ಹಾ?
ಅದೇ ಮದನ್, ಚಂದ್ರು ಇಲ್ವಾ, ಚಂದ್ರು ತಂಗಿ, ನೀನ್ ನೋಡಿದ್ದಲ್ಲ? ಹಾ, ಅವಳೇ ನಂದಿನಿ.
ಹೌದಾ, ಚಂದ್ರು ತಂಗಿನ ಈ ಮನೆಯಲ್ಲಿ ಮದ್ವೆ ಆಗಿದ್ದಾಳ? ಯಾರನ್ನ ಮದ್ವೆ ಆಗಿರೋದು?
ಇನ್ಯಾರನ್ನ, ಹಸು ಮೇಸ್ಕೊಂಡು ದನ ಹೊಡ್ಕೊಂಡು ಇರ್ಲಿಲ್ವಾ ಸಿದ್ಧ ಅಂತನ? ಹಾ, ಈ ಅವಕ್ಕ ಅವರಮ್ಮ ಸತ್ತೋಗಿದಾರಲ್ಲ, ಅವರೇ ಸಿದ್ದನ್ ಮದ್ವೆ ಆಗಿರೋದು ಇವಳು. ಹಾ.
ಹೌದಾ, ಅಂತವ್ರನ್ನ ಮದ್ವೆ ಆಗಿದ್ದಾಳ ಚಂದ್ರು ತಂಗಿ? ಅಲ್ಲ, ಅಷ್ಟು ದೊಡ್ಡ ಶ್ರೀಮಂತರು ಅಷ್ಟು ಚೆನ್ನಾಗಿ ಓದಿಸಿದಾರ ಏನೋ? ಹಾ.
ಹೌದು, ಆಗಿದ್ದಾಳೆ. ಏನ್ ಮಾಡೋದು, ಬುದ್ಧಿ ಇಲ್ದೆ ಆಗಿದ್ದಾಳೆ ಬಿಡು. ಅವಳ ಕತೆ ಕಟ್ಕೊಂಡು ನಮ್ಗೇನಾಗ್ಬೇಕಾಗಿದೆ ನೋಡಿ. ಇವ್ರೇ, ನನ್ನ ಬಗ್ಗೆ ಮಾತಾಡಕ್ಕೆ ನಿಮ್ಗೆ ಯಾವಕ್ಕೂ ಇಲ್ಲ. ಸುಮ್ಮನೆ ನೀವು ಏನಕ್ಕೆ ಬಂದಿದ್ರು ಅದನ್ನ ಮುಗಿಸ್ಕೊಂಡು ಹೋಗ್ತಾ ಇರಿ. ಹಾ, ನಮ್ಮ ಮನೆಗೆ ಬರೋದೇ ಬಂದಿರೋದೇ ತಪ್ಪು ಅಂತದ್ರಾಗೆ ನನ್ನ ಬಗ್ಗೆನೇ ಮಾತಾಡ್ತೀರಾ? ನಿಮ್ಗೆ ಯಾಕ್ರಿ ನನ್ನ ಲೈಫಿನ ಬಗ್ಗೆ ಮಾತಾಡಕ್ಕೆ? ಹಾ, ನೀವ್ ಯಾರು ನೀವು? ಹಾ, ಎದ್ದು ಹೋಗ್ರಿ ಆಚೆಗೆ. ಅಯ್ಯೋ, ಯಾಕೆ ನಂದಿನಿ ನಮ್ಮನ್ ಕರಿಯಕ್ ಬಂದಿದ್ದಾಳೆ? ಅವಳೇನು ನಿನ್ ಕರಿಯಕ್ ಬಂದಿಲ್ಲ. ಏನೋ ಇದೇನು ನಿಮ್ಮ ಅಪ್ಪನ ಮನೆ ಅಲ್ಲ ಬರ್ಬೇಡ ಅಂತ ಹೇಳೋದಕ್ಕೆ. ಹಾ, ಯಾಕೆ ಹಂಗಂತ ಇದೆಯಾ? ಅತ್ತೆ, ಇವಳ ಬಗ್ಗೆ ಎಲ್ಲ ಗೊತ್ತಿದ್ದು ಗೊತ್ತಿದ್ದನು ಇವಳನ್ನ ಇಲ್ಲಿ ಕರ್ಸಿದಿರ ನೀವು? ಹಾ, ನೀವು ಇವಳ ಜೊತೆಗೆ ಸೇರ್ಕೊಂಡು ಇನ್ನೇನಾದ್ರೂ ಕಿತಾಪತಿ ಮಾಡ್ಬೇಕು ಅಂತನಾ? ದಿವ್ಯಾ, ನೀನೇನೇ ಕಿತಾಪತಿ ಮಾಡಿದ್ರು ನಮ್ಮ ಮನೆಯವ್ರನ್ನೇನು ಮಾಡಕ್ಕಾಗಲ್ಲ. ನಮ್ಮ ಅಣ್ಣ ಅದಕ್ಕೆ ಇನ್ಮೇಲೆ ಚೆನ್ನಾಗಿರ್ತಾರೆ. ನೀನ್ ಮದ್ವೆ ಆಗ್ತಿದ್ಯಾ ತಾನೆ? ಮದ್ವೆ ಆಗಿ ಹೋಗ್ತಾ ಇರು ನೀನು. ಹಾ ನಂದಿನಿ, ನಾನ್ಯಾಕೆ ಹೋಗೋಣ? ನಾನು ಇವ್ರನ್ನ ಮದ್ವೆ ಆದ್ಮೇಲೆ ಇದೇ ಊರಲ್ಲೇ ಇರ್ತೀನಿ. ಇವರು ನಿಮ್ಮ ಅಪ್ಪಯ್ಯ ಅಮ್ಮ ನಿಮ್ಮ ಅಣ್ಣಯ್ಯರ್ಗಿಂತ ದೊಡ್ಡ ಶ್ರೀಮಂತರು ಗೊತ್ತಾ? ಹಾ, ಈ ಊರಲ್ಲೇನೆ ಹೊಲ ತಗೊಂಡು ಒಂದ್ ಹೊಸ ಮನೆ ಕಟ್ಟಿಸ್ತೀವಿ. ಹಾ, ಇವರು ಆನ್ಲೈನ್ ಅಲ್ಲೇನೆ ದುಡಿತಾರೆ ಗೊತ್ತಾ ಲಕ್ಷಾಂತರ ರೂಪಾಯಿನ. ಹಾ, ಅದೆಲ್ಲ ನಿನ್ಗೇನ್ ಗೊತ್ತಿರುತ್ತೆ ತಗ. ನೀನೆಲ್ಲಿ ನೀನು ನಿನ್ ಗಂಡನ್ ಜೊತೆ ಹಾಲ್ ಮಾರ್ಕೊಂಡ್ ಜೀವನ ಮಾಡ್ತಾ ಇರೋರ್ಗೆ ಇದೆಲ್ಲ ಎಲ್ಲಿ ಗೊತ್ತಾಗುತ್ತೆ? ಹೋಗು ಹೋಗು. ಹಾ ನೋಡ್ ದಿವ್ಯಾ, ನೀನು ಮದ್ವೆ ಕರಿಯಕ್ ಬಂದಿದ್ಯಾ ತಾನೆ? ಇನ್ವಿಟೇಷನ್ ಕೊಟ್ಟು ಹೋಗ್ತಾ ಇರು. ನನ್ ಬಗ್ಗೆ ಮಾತಾಡದೆ ಸರಿ ಇರಲ್ಲ. ನನ್ ಗಂಡ ಏನಾದ್ರು ಬಂದ್ರೆ ಅಷ್ಟೇ ಕಪಾಳಕ್ ಬಾಸ್ಬಿಟ್ಟು ನಿಮ್ಮ ನಮ್ಮ ಮನೆಯಿಂದ ಆಚೆಗೆ ಹಾಕ್ತಾರೆ. ಸುಮ್ಮನೆ ಎದ್ದು ಹೋಗ್ರಿ ಆಚೆಗೆ. ಏನ್ ನಂದಿನಿ, ಮನೆಗೆ ಬಂದಿರೋ ಹತ್ರ ಇಷ್ಟೊಂದು ಕೆಟ್ಟದಂಗ್ ನಡ್ಕಂತೀಯಲ್ಲ, ಸ್ವಲ್ಪನೂ ಮರ್ಯಾದೆ ಇಲ್ದಂಗೆ? ಹಾ, ಸುಮ್ನೆ ಇರು. ಏನೋ ಅವರೇನೇನೋ ನಿನ್ ಮನೆಗೆ ಬಂದಿಲ್ಲ, ಇಲ್ಲಿ ನಾವು ಇದ್ದೀವಿ. ಏ, ನೀನೊಬ್ಳದೆಲ್ಲ ಈ ಮನೆ. ಹಾ ದಿವ್ಯಾ, ನೀವ್ ಇಲ್ಲೇ ಕೂತ್ಕೊಂಡಿರಿ, ನಿಮ್ಗೆ ಟೀ ಮಾಡ್ಕೊಂಬರ್ತೀನಿ, ಕುಡ್ದು ನಿಧಾನಕ್ಕೆ ಹೋಗಿರಂತೆ. ಇವಳ ಮಾತಿಗೆ ಏನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡಿ. ಹ್ಮ್. ಅಯ್ಯೋ ಇಲ್ಲಪ್ಪ, ನಾವೇ ತಲೆ ಕೆಡಿಸ್ಕೊಳ್ಳಿ, ಹೊಟ್ಟೆ ಊರಿಗೆ ಏನೇನೋ ಮಾತಾಡ್ತಾಳೆ, ಹೋಗ್ಲಿ ಬಿಡು. ಹಾ, ಟೀ ತಗೊಳ್ಳಿ ಆಂಟಿ, ಇನ್ವಿಟೇಷನ್. ಸರಿ ಕೊಡಮ್ಮ, ನೋಡೋಣ. ಅದು ಹೋಗಿ ಹೋಗು, ಟೀ ಮಾಡ್ಕೊಂಡ್ ಹೋಗ್ ನೀನು. ಸರಿ ಅತ್ತೆ, ಆಯ್ತು. ನಂದಿನಿ ತಗೊಳ್ಳಿ, ಇನ್ವಿಟೇಷನ್ ಕೊಟ್ಟವಳೆ, ತಗೋ ಓದು. ಹಾ ಹಾ, ನಿಮಗೆ ಕೊಟ್ಟಿರೋದು ನೀವೇ ಓದ್ಕೊಳ್ರಿ, ನನಗೇನು ಬೇಕಾಗಿಲ್ಲ. ಆಯ್ತು ಬಿಡಮ್ಮ. ಹಾ, ನೀನ್ ಯಾಕೆ ಅಷ್ಟೊಂದು ಸಿಟ್ ಮಾಡ್ಕೊಂತೀಯ? ಹೋಗು ಹೋಗು. ಹಾ ಹೋಗು. ಸರಿಯಾಗಿ ಉರ್ಕೊಂಡಿದ್ದಾಳೆ ನಂದಿನಿ ನಾವಿಲ್ಲಿಗೆ ಬಂದಿರೋದಕ್ಕೆ. ಹಾ ಏನಂಟಿ, ಉರ್ಕಂಬ್ಲಿ ಬಿಡಮ್ಮ ದಿವ್ಯಾ, ಅವಳು ಉರ್ಕೊಂಡ್ರೆ ನಮ್ಗೇನಂತೆ. ನೀನು ಅವಳ ಮಾತಿಗೆಲ್ಲ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಎಲ್ಲ ಫಂಕ್ಷನ್ಗೂ ನಮ್ಮನ್ ಕರಿ ಬಂದೇ ಬರ್ತೀವಿ. ಹಾ, ಯಾವತ್ತು ಮದ್ವೆ? ನೆಕ್ಸ್ಟ್ ವೀಕ್ ಆಂಟಿ. ಹಾ, ಶನಿವಾರ ಭಾನುವಾರ ಬರುತ್ತೆ, ತಪ್ಪದೆ ಬನ್ನಿ ಎಲ್ರೂನು. ಹಾ ಹೌದಾ, ಸರಿ ನಮ್ಮ ಬರ್ತೀವಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.